ಓಕೆ, ಲಾಸ್ಟ್ ಕ್ಲಾಸಲ್ಲಿ ನಾನು ಹೇಳಿದಂಗೆ ವಿಶೇಷವಾಗಿ ಇಲ್ಲಿ ಏನು ಈ KSET ಮತ್ತು NET exam ಏನಿದೆ ಎಕನಾಮಿಕ್ಸಲ್ಲಿ, ಸೊ ಟೋಟಲ್ 10 ಟಾಪಿಕ್ಸ್ ಇದಾವೆ. ಅದರಲ್ಲಿ ಈಗಾಗಲೇ 5 ಟಾಪಿಕ್ಸನ್ನು ನಾನು ಹಿಂದಿನ ಕ್ಲಾಸ್ಗಳಲ್ಲಿ ಡಿಸ್ಕಷನ್ ಮಾಡಿದ್ದೆನು. ಸೊ ಈಗ ನಾನು ನೋಡ್ತಾ ಇರುವಂಥದ್ದು 6ನೇ ಟಾಪಿಕ್ಕಿಂದ ಮತ್ತೆ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ಬೋದು ಅಥವಾ ಯಾವ ರೀತಿ ಕ್ವಶನ್ಸನ್ನು ರೇಸ್ ಮಾಡ್ಬೋದು, ಸ್ಪೆಷಲಾಗಿ ಡೈರೆಕ್ಟ್ ಕ್ವಶನ್ಸ್ಗಳನ್ನ ಯಾವ ರೀತಿ ಕ್ವಶನ್ ಕೇಳ್ಬೋದು, ಬಟ್ ಜಸ್ಟಿಫಿಕೇಷನ್ ಸಂಬಂಧಪಟ್ಟಂಗೆ, ಮ್ಯಾಚ್ ಮಾಡುವಂಥ ಸಂಬಂಧಪಟ್ಟಂಗೆ, ಕೋಡಿಂಗ್ ಸಂಬಂಧಪಟ್ಟಂಗೆ ಕ್ವಶನ್ಸ್ಗಳನ್ನ ನೆಕ್ಸ್ಟ್ ಕ್ಲಾಸಸ್ಗಳಲ್ಲಿ ಡಿಸ್ಕಷನ್ ಮಾಡ್ತೀನಿ. ಬಟ್ ಈ ಒಂದು ಏನು ಸೆಷನ್ ಇದೆ, ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಮಾತ್ರ ಡೈರೆಕ್ಟ್ ಕ್ವಶನ್ಸನ್ನು ಹೆಂಗೆ ಕೇಳ್ತಾರೆ ಅನ್ನೋದ್ರ ಬಗ್ಗೆ ಮಾತ್ರ ಜಾಸ್ತಿ ಫೋಕಸ್ ಮಾಡಿ ಕ್ವಶನ್ ಕೇಳಿದ್ನು. ಸೊ ನಿಮಗೆ ಏನಾಗುತ್ತೆ ಅಂದರೆ ಈ ಒಂದು ಕ್ವಶನ್ ನೋಡ್ಕೊಂಡ್ರೆ ಅದಕ್ಕೆ ರಿಲೇಟೆಡ್ ಮತ್ತೆ ಹೆಂಗೆ ಕ್ವಶನ್ ಬರ್ಬೋದು ಅನ್ನೋದು ಕೂಡ ಒಂದು ಐಡಿಯಾ ಬರುತ್ತೆ. ಸೊ ಆ ರೀತಿಯಾಗಿ ಇದನ್ನು ನಾನು ತಯಾರು ಮಾಡಿರುವಂಥದ್ದು. ಸೊ ನಿಮಗೆ ಮತ್ತಷ್ಟು ಇದು ಬೆನಿಫಿಟ್ ಆಗೇ ಆಗುತ್ತೆ. ಸೊ ಹಾಗಾದರೆ ಫಸ್ಟ್ ಕ್ವಶನ್ ಹೇಗಿದೆ? ಸೊ ಬಹಳ ವಿಶೇಷವಾಗಿ ಗಮನಿಸಬೇಕಿಲ್ಲಿ, ಹೆರಾಡ್ ಮತ್ತು Domar model stresses the role of, okay, ಯಾವುದರ ಒಂದು ಪಾತ್ರವನ್ನು ಅದು ಹೆಚ್ಚು ನಂಬುತ್ತೆ ಆರ್ಥಿಕ ಅಭಿವೃದ್ಧಿಯಲ್ಲಿ ಅಂತಂದಾಗ, ಇದಂದ್ರೂ ಮಾಡೆಲ್ ಭಾಳ ಫೇಮಸ್ ಇದೆ, ನಮಗೆಲ್ಲ ಗೊತ್ತಿದೆ. ಇದ್ರ ಬಗ್ಗೆ ಇದಂದರೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಇದೆಲ್ಲ ಗೊತ್ತಿರುವಂಥದ್ದು ಕ್ಯಾಪಿಟಲ್ ಅಕ್ಯುಮುಲೇಷನು ಮತ್ತು ಸೇವಿಂಗ್ಸ್ ಅಂತೇಳಿ. ಅಂದರೆ ಆರ್ಥಿಕ ಅಭಿವೃದ್ಧಿ ಆಗಬೇಕಾದ್ರೆ ಏನಿರಬೇಕು ಅಂದ್ರೆ ಬಂಡವಾಳದ ಸಂಗ್ರಹ ಆಗಿರಬೇಕು ಮತ್ತು ಉಳಿತಾಯ ಹೆಚ್ಚಿರಬೇಕು. ಸೊ ಅಂದಾಗ ಮಾತ್ರ ಆರ್ಥಿಕ ಅಭಿವೃದ್ಧಿ ಸಂಭವಿಸುತ್ತೆ ಅಥವಾ ಆರ್ಥಿಕ ಅಭಿವೃದ್ಧಿ ಸಾಧ್ಯ ಆಗುತ್ತಂತ ಹೆರಾಡ್ ಮತ್ತು ಡೊಮಾರ್ ಅವರು ತಮ್ಮ ಅವರು ಇಬ್ಬರ ಒಂದು ವಿಚಾರಗಳು ಒಂದೇ ರೀತಿಯಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಹಾಗಾಗಿ ಅದನ್ನು ಹೆರಾಡ್ ಡೊಮಾರ್ ಮಾಡೆಲ್ ಅಂತಲೇ ನಾವು ಕರಿಬೇಕಾಗತ್ತೆ. ಓಕೆನಾ? ಸೊ ಇದು ಕರೆಕ್ಟ್ ಇರುವಂಥದ್ದು. ಆದರೆ ಇವರು ಇದರ ಬಗ್ಗೆ ಜಾಸ್ತಿ ಮಾತಾಡಿಲ್ಲ ಅಂದರೆ ಯಾವುದೇ ಲೇಬರ್ ಬಗ್ಗೆ ಮಾತಾಡಿಲ್ಲ, ಶ್ರಮದ ಬಗ್ಗೆ ಹೇಳಿಕೊಟ್ಟಿಲ್ಲ, ಟೆಕ್ನಾಲಜಿ ಬಗ್ಗೆನೂ ಅಷ್ಟೇನಿಲ್ಲ, ಆಮೇಲೆ ಗೌರ್ಮೆಂಟ್ ಎಕ್ಸ್ಪೆಂಡಿಚರ್ ಬಗ್ಗೆನೂ ಕೂಡ ಅಷ್ಟೇನು ಹೈಲೈಟ್ ಮಾಡಿಲ್ಲ. ಅವರು ಹೈಲೈಟ್ ಮಾಡಿರುವಂಥದ್ದು ಮೇನೇನು ಬಂಡವಾಳದ ಸಂಗ್ರಹಕ್ಕೆ ಅಥವಾ ಬಂಡವಾಳದ ಒಂದು ಸಂಚಯನಕ್ಕೆ ಸಂಬಂಧಪಟ್ಟಂತೆ ಮತ್ತು ಉಳಿತಾಯವನ್ನು ಹೆಚ್ಚು ಮಾಡೋದ್ರಿಂದ ಹೇಗೆ ಆರ್ಥಿಕ ಅಭಿವೃದ್ಧಿ ಸಂಭವಿಸುತ್ತೆ ಅನ್ನೋದನ್ನು ಹೇಳಿಕೊಟ್ಟಿದ್ದಾರೆ. ಬಟ್ ಇಷ್ಟ ಓದ್ಕೊಳಕ್ಕೆ ಹೋಗಬೇಡಿ, ಅದರ ಡೆಪ್ತ್ ಹೋಗಿ. ಓಕೆ, ಇವ್ರು ಏನು ಹೇಳಿಕೊಡಿದ್ರೆ ಎಕ್ಸಾಕ್ಟ್ಲಿ ಇವರಿಬ್ಬರ ನಡುವೆ ಏನು ಡಿಫ್ರೆನ್ಸ್ ಇದೆ, ಆಮೇಲೆ ಇವ್ರು ಹೇಳಿರುವಂಥ ಕೆಲವೊಂದು ಒಂದೊಂದು ಮೂರು ಮೂರು ಪಾಯಿಂಟ್ 4 ಪಾಯಿಂಟ್ ಇದಾವೆ ಅಷ್ಟೇ. ಅವು ಅವ್ರು ಏನು ಹೇಳಿದ್ದಾರೆ ಆ ಒಂದು ಥಿಯರಿಗಳನ್ನ ನೋಡ್ಕೊಳ್ಳಿ, ಎದ್ರ ಬಗ್ಗೆ ಹೇಳಿದ್ದಾರೆ, ಗ್ರೋತ್ ಬಗ್ಗೆ ಏನು ಯಾವ ರೀತಿಯಾಗಿ ಹೇಳಿದ್ದಾರೆ, ಬೆಳವಣಿಗೆ ಬಗ್ಗೆ ಏನು ಹೇಳಿದ್ದಾರೆ. ಸೊ ಅದನ್ನು ಜಸ್ಟ್ ನೋಡ್ಕೊಂಡು ಬಿಡಿ. ಸೊ ಅದ್ರ ಬಗ್ಗೆ ಆದರೂ ಕ್ವಶನ್ ಬರುತ್ತೆ, ಇಲ್ಲ ಇದ್ರ ಬಗ್ಗೆ ಆಲ್ಮೋಸ್ಟ್ ಹೆರಾಡ್ ಡೊಮಾರ್ ಅವ್ರ ಬಗ್ಗೆ ವಿಶೇಷವಾಗಿ ನಾ ಹಿಂದಿನ ಕ್ವಶನ್ ಪೇಪರ್ ನೋಡಿದಾಗ ಎವರೇಜ್ ಒಂದು 50% ಆಲ್ಮೋಸ್ಟ್ ಇದು ಇದ್ದಿರುತ್ತೆ. ಈ ಕ್ವಶನ್ ಕೇಳಿರ್ತಾರೆ ಇವ್ರ ಬಗ್ಗೆ ಒಂದಾದರೂ ಕ್ವಶನನ್ನು ಆಲ್ಮೋಸ್ಟ್ ಹಿಂಗೆ ಕೇಳೋಂಗಿಲ್ಲ, ಟ್ವಿಸ್ಟ್ ಮಾಡಿ ಕ್ವಶನ್ ಕೇಳುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಸ್ವಲ್ಪ ವಿಶೇಷವಾಗಿ ಇದನ್ನು ಗಮನಿಸಿದ್ರೆ ಬೆಟರ್ ಇದೆ. ಓಕೆ, HDI ಅಂದರೆ ನಮಗೆಲ್ಲ ಗೊತ್ತಿದೆ, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತೇಳಿ, ಇದನ್ನು ಮಾನವ ಅಭಿವೃದ್ಧಿ ಸೂಚ್ಯಾಂಕ ಅಂತ ಕರಿತೀವಿ. ಸೊ ನಮಗೆಲ್ಲ ಇನ್ನೂ ಒಂದು ಸ್ವಲ್ಪ ಡೆಪ್ತ್ ವಿಷಯವನ್ನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ಇಲ್ಲಿ. ಸೊ ಯಾಕೆ ಅಂತಂದ್ರೆ ಒಂದು ದೇಶದ ಆರ್ಥಿಕ ಅಭಿವೃದ್ಧಿಯನ್ನು ಅಥವಾ ಯೋಗಕ್ಷೇಮವನ್ನು ನಾವು ಸಿಂಪಲ್ಲಾಗಿ ಕೇವಲ GDPಯಿಂದ ಮಾತ್ರ ಅಂದಾಜು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಅಲ್ಲಿ GDPಯನ್ನು ಹೊರತುಪಡಿಸಿ ಏನು ಮಾಡಬೇಕಾಗತ್ತಂದ್ರೆ, ಆ ದೇಶದಲ್ಲಿ ಶಿಕ್ಷಣ ಹೆಂಗಿದೆ, ಜನ ಹೇಗೆ ಆರೋಗ್ಯವನ್ನು ಪಡೀತಾ ಇದ್ದಾರೆ, ಇಂಥವೆಲ್ಲ ವಿಷಯಗಳ ಬಗ್ಗೆಯೂ ಕೂಡ ನೋಡ್ಕೊಳ್ಬೇಕಾಗತ್ತೆ. ಆ ಕಾರಣದಿಂದ ಜಾರಿಗೆ ತಂದಿರುವಂಥದ್ದು ಯಾವುದು ಅಂದ್ರೆ HDI ಆಗಿದೆ. HDIಯಲ್ಲಿ ಹಲವಾರು ಕೆಲವೊಂದು ಸಮಸ್ಯೆಗಳು ಕಂಡು ಬಂದ್ರಿಂದ PQLI ಅಂತ ಬಂತು. PQLI ಅಂತೇಳಿ physical quality of life index ಅಂತ ನಾವು ಕರಿತೀವಿ. ಸೊ ಇದ್ರ ಬಗ್ಗೆನೂ ಕೂಡ ಇಂಪಾರ್ಟೆಂಟ್ ಕ್ವಶನ್ ಕೇಳ್ತಿರ್ತಾರೆ, ಯಾಕಂದರೆ ಇವೆಲ್ಲ ಬೆಳವಣಿಗೆಯಲ್ಲಿ ಬಹಳ ಮಹತ್ವವನ್ನು ಪಡ್ಕೊಂಡಿರ್ತವೆ. ಇನ್ನೂ ಒಂದು ವಿಚಾರಕ್ಕೆ ಬಂದರೆ GDP ಅನ್ನೋದು ಏನಾಗಿದೆ ಅಂದ್ರೆ, ಇದು ಕೇವಲ ದೇಶದಲ್ಲಿ ಉತ್ಪಾದಿಸಲಾದ ಸರಕು ಸೇವೆಗಳ ಒಟ್ಟು ಅಂತಿಮ ಮಾರುಕಟ್ಟೆ ಮೌಲ್ಯವನ್ನು ಮಾತ್ರ ಹೇಳಿಕೊಡತ್ತೆ. ಅದು ನಿಜವಾಗಲೂ ದೇಶದಲ್ಲಿ ಜನ ಆರೋಗ್ಯವಂತವಾಗಿದ್ದಾರಾ, ಶಿಕ್ಷಣವಂತರಾಗಿದ್ದಾರಾ, ಜ್ಞಾನವುಳ್ಳವರಾಗಿದ್ದಾರಾ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿಯನ್ನು ಈ GDP ನಮಗೆ ಕೊಡೋದಿಲ್ಲ. ಈ ಕಾರಣದಿಂದಲೇ GDPಗಿಂತ ಹೆಚ್ಚು ಶ್ರೇಷ್ಠತೆಯನ್ನು ಪಡ್ಕೊಂಡಿರೋದು HDI. ಅದಾದಮೇಲೆ ಮತ್ತೆ ಮಹತ್ವ ಪಡ್ಕೊಂಡಿದ್ದು PQLI. ಹೀಗೆ ಹಲವಾರು ಸೂಚ್ಯಂಕಗಳು ಬಂದಿದ್ದಾವೆ. ಬಟ್ ಈಗ ಅದು ಇನ್ಕ್ಲೂಡ್ ಆಗಿರುವಂಥದ್ದು ಏನೇನು ಅಂತಂದ್ರೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ, GDP, education ಮತ್ತು ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತ. ಆ್ಯಕ್ಚುಲಿ GDP ಅಂತಂದರೆ ಇದು ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಕೂಡ ನಡೆಯುತ್ತೆ. ಬಟ್ ಇಲ್ಲಿ ಅದನ್ನು ಹೈಲೈಟ್ ಮಾಡಿರೋದ್ರಿಂದ ನಮ್ಮಲ್ಲಿ ಯಾವ್ದಾದ್ರು ಒಂದು ಕ್ವಶನ್ ಅಂತೂ ಆನ್ಸರ್ ಆಗಲೇಬೇಕು ಇಂಥ ಕ್ವಶನ್ ಕೇಳಿದಾಗ. ಆದರೆ ಕೇವಲ GDP ಅಂತ ಆಗಂಗಿಲ್ಲ, ಆಗಲೇ ಹೇಳಿದಂಗೆ. ಆಮೇಲೆ ಪಾಪ್ಯುಲೇಷನ್ ಟ್ರೇಡ್ ಇನ್ಕಮ್ ಬಗ್ಗೆ ಸಂಬಂಧಪಟ್ಟಿಲ್ಲ. ಆಮೇಲೆ ಎಂಪ್ಲಾಯ್ಮೆಂಟ್ ಬಗ್ಗೆನೂ ಕೂಡ HDI ಸಂಬಂಧಪಡಂಗಿಲ್ಲ. HDIದು ಮೇನ್ ಇಂಪಾರ್ಟೆಂಟ್ ಅಂದ್ರೆ ಅದ್ರದ್ದು ಒಂದು ಇಂಡಿಕೇಟರ್ಸ್ ಏನು ಅಂತಂದ್ರೆ ಜೀವಿತಾವಧಿ, ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂದ್ರೆ ಜನ ಎಷ್ಟು ವರ್ಷಗಳ ಕಾಲ ಬದುಕಬಲ್ಲರು. ಸೊ ಅದನ್ನು ನಾವು ನೋಡ್ತಿರ್ತೀವಿ. ಆಲ್ಮೋಸ್ಟ್ ನಮ್ಮಲ್ಲೇ ಸದ್ಯಕ್ಕೀಗ 65, ಬಹಳ ಆದರೆ 70 ಇಷ್ಟೇ ನಿರೀಕ್ಷಿತ ಜೀವಿತಾವಧಿ ಇದೆ. ಓಕೆನಾ? ಸೊ ಹೀಗಿದ್ದಾಗ ಇದು ಚೆನ್ನಾಗಿತ್ತಂದರೆ ಆ ದೇಶ ಚೆನ್ನಾಗಿದೆ, ಅಭಿವೃದ್ಧಿ ಹೊಂದ್ತಾ ಇದೆ ಅಥವಾ ಸಾಮಾಜಿಕ ಜೀವನ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತೀವಿ. ಮತ್ತು ಎಜುಕೇಷನ್ ಚೆನ್ನಾಗಿತ್ತಂದರೆ, ಲೈಫ್ ಲಿಟ್ರಸಿ ರೇಟ್ ಚೆನ್ನಾಗಿತ್ತು ಅಂತಂದರೆ ಆ ದೇಶದಲ್ಲಿ ಶಿಕ್ಷಣವಂತರು ಹೆಚ್ಚಾಗಿದ್ದಾರೆ. ಸೊ ಹೀಗಾಗಿ ಅಭಿವೃದ್ಧಿ ಆಗುತ್ತೆ. ಸೊ ಹೀಗೆಲ್ಲ ವಿಷಯಗಳನ್ನ ನಾವು ಪ್ರೆಸೆಂಟ್ ಮಾಡ್ತೀವಲ್ಲ, ಆ ಒಂದು ನಿಟ್ಟಿನಲ್ಲಿ ಇದು ಆನ್ಸರ ಎ ಕರೆಕ್ಟ್ ಆಗುತ್ತೆ. ಸ್ವಲ್ಪ ನೋಡ್ಕೊಳ್ಳಿ ಇದ್ರ ಬಗ್ಗೆ ಸ್ವಲ್ಪ ಡೆಪ್ತ್ ಅಂದರೆ ಅದೇ PQLI ಬಗ್ಗೆ ನೋಡ್ಕೊಳ್ಳಿ. ಓಕೆನಾ? ಆಮೇಲೆ ಈ ಥರ ಸೂಚ್ಯಾಂಕಗಳು ಬರ್ತಾವೆ ನೋಡಿ, ಅವುಗಳ ಬಗ್ಗೆ ನೋಡ್ಕೊಳ್ಳಿ. ಒಂದಾದ್ರು ಕ್ವಶನ್ ಕೇಳ್ತಾರೆ ಫಿಕ್ಸ್, ಸೂಚ್ಯಾಂಕಗಳ ಬಗ್ಗೆ ಆಲ್ಮೋಸ್ಟ್ ಕ್ವಶನ್ ಕೇಳ್ತಿರ್ತಾರೆ. ಸೊ ವಿಶೇಷವಾಗಿ ಪರಿಗಣಿಸಿ PQLI, HDI ಆಗಿರ್ಬೋದು, ಅಥವಾ ಹಸಿವಿನ ಸೂಚ್ಯಾಂಕ, ಮತ್ತು ಬಡತನ ಸೂಚ್ಯಾಂಕ, ಇಂಥವೆಲ್ಲ ಭಾಳ ಬರ್ತಿರ್ತಾವೆ. ಸ್ವಲ್ಪ ಅವುಗಳ ಬಗ್ಗೆ ನೋಡ್ಕೊಳ್ಳಿ. ಓಕೆ, ಇದು ಒಂದು ಕ್ವಶನು ಆರ್ಥಿಕ ಅಭಿವೃದ್ಧಿಗೆ ಸಂಬಂಧಪಟ್ಟಿರುವಂಥದ್ದು. ಸೊ ವಿಶೇಷವಾಗಿ ನಾವು ಗಮನಿಸ್ಬೋದು, ಇಲ್ಲಿ ರೋಸ್ಟೋ ಅಂತ ಬರ್ತಾರೆ. ಇವರು ಒಂದು 5 ಸ್ಟೇಜಸ್ ಬಗ್ಗೆ ಹೇಳಿದ್ದಾರೆ. Stages of growth rate, growth are based on ಅಂತ ಅಷ್ಟೇ ಇದೆ. ಅಂದ್ರೆ ಇವು 5, ಟೋಟಲ್ 5 ಒಂದು ಹಂತಗಳನ್ನ ಹೇಳಿದ್ದಾರೆ. ಆ ಹಂತಗಳನ್ನು ಆಧಾರದ ಮೇಲೆ ಅಭಿವೃದ್ಧಿ ಆಗುತ್ತೆ ಅಂತ. ಅಂದರೆ ಒಂದು ಟ್ರೆಡಿಷ್ನಲ್ ಸೊಸೈಟಿ ಬಗ್ಗೆ ಹೇಳಿದ್ದಾರೆ, ಆಮೇಲೆ ಅದಾದಮೇಲೆ ಮತ್ತೊಂದು ಸುಧಾರಿತ ಸೊಸೈಟಿ ಬಗ್ಗೆ ಅಂತ ಹೇಳಿದ್ದಾರೆ, ಅದಾದಮೇಲೆ ಟೇಕಫ್ ಅಂತ ಬರುತ್ತೆ, ಇದಾದಮೇಲೆ ಮತ್ತೆ ಮೆಚುರಿಟಿ ಅಂತ ಬರುತ್ತೆ. ಸೊ ಇಂಥವೆಲ್ಲ ಒಂದು 5 ಏನು ಹೇಳಿದ್ದಾರೆ ಅಂತಂದ್ರೆ ಡೆವಲಪ್ಮೆಂಟ್ ಆಗುವಂಥ ಸ್ಟೇಜಸ್ ಬಗ್ಗೆ ಹೇಳಿದ್ದಾರೆ. ಸೊ ಅದು ಎದ್ರ ಮೇಲೆ ಡಿಪೆಂಡ್ ಆಗಿದೆ ಅಂದ್ರೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ, stages of economic transformation. Economic transformation ಅಂದರೆ ಅರ್ಥ ಏನು? ಒಂದು ಜನ್ರೇಷನಿಂದ ಮತ್ತೊಂದು ಜನ್ರೇಷನ್ಗೆ ಹೋಗ್ತಾ ಹೋಗೋದೆ, ಹಾಗೆ ಬದಲಾಗುತ್ತಾ ಹೋಗೋದು. ಇಲ್ಲಿದ್ದಂಥ ಸಿಚುವೇಶನ್ ಇಲ್ಲಿ ಭಾಳ ಇರಂಗಿಲ್ಲ, ಇಲ್ಲಿದ್ದದ್ದು ಇಲ್ಲಿ ಇರಂಗಿಲ್ಲ, ಇಲ್ಲಿದ್ದದ್ದು ಇಲ್ಲಿ ಇರಂಗಿಲ್ಲ. ಸೊ ಹೀಗೆ ಸುಧಾರಣೆ ಆಗ್ತಾ ಆಗ್ತಾ ಏನು ಹೋಗುತ್ತಲ್ಲ, ಆ ಸಿಚುವೇಶನ್ ಹೇಳಿಕೊಡುವಂಥದ್ದಕ್ಕೆ ನಾವೇನು ಕರಿತೀವಿ ಅಂದ್ರೆ ಎಕನಾಮಿಕ್ ಟ್ರಾನ್ಸ್ಫಾರ್ಮೇಷನ್ ಅಂತ ಕರಿತೀವಿ. ಹಾಗಿದ್ಮೇಲೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಬಟ್ ಉಳಿದದ್ದು ಯಾಕೆ ಕರೆಕ್ಟ್ ಆಗಂಗಿಲ್ಲ ಅಂದ್ರೆ ಇದಕ್ಕೆ ಸ್ಟ್ರಕ್ಚರಲ್ ಚೇಂಜಸ್ ಅಂತ ಕರಿತೀವಿ, ಇದು ಆಗಂಗಿಲ್ಲ. ಇನ್ಕಮ್ ಡಿಸ್ಟ್ರಿಬ್ಯೂಷನ್ ಇದು ಕೂಡ ಆಗೋದಿಲ್ಲ. ನೆಕ್ಸ್ಟು ಫಿಸಿಕಲ್ ಬ್ಯಾಲೆನ್ಸ್ ಬಗ್ಗೆ ಇದೆ, ಇದು ಕೂಡ ಆಗೋದಿಲ್ಲ. ಓಕೆನಾ? ಸೊ ಅದು ನಮಗೆ ಗಮನ ಇರಲಿ. ಸೊ ಅದು ಆನ್ಸರ್ ಆಗೋದಿಲ್ಲ. ಓಕೆ, ಇಲ್ಲಿ ನಾವು ಗಮನಿಸ್ಬೋದು ಇನ್ಕ್ಲೂಸಿವ್ ಗ್ರೋತ್ ಏಮ್ಸ್ ಆ್ಯಕ್ಟ್ ಅಂತಿದೆ ನೋಡಿ. ಅಂತರ್ಗತ ಬೆಳವಣಿಗೆ ಅಂತಲೂ ಕೂಡ ಕರಿತೀವಿ, ಬಹಳ ಅಥವಾ ಒಳಗೊಳ್ಳುವಿಕೆ ಅಥವಾ ಒಳಗೊಂಡಿರುವ ಬೆಳವಣಿಗೆ ದರ ಅಂತ ಕರಿತೀವಿ. ಹೀಗೆ ನಾವು ಅದನ್ನು ಅರ್ಥವನ್ನು ಕೊಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಸಿದ್ಧಾಂತಗಳು ಕೂಡ ಅದಾವ. ಸೊ ಅವುಗಳನ್ನ ನೀವು ನೋಡ್ಕೊಳ್ಬೋದು. ಬಟ್ ನಮ್ಮ ಕ್ವಶನಲ್ಲಿ ಏನಿದೆ ಅಂದರೆ ಹೈಲೈಟ್ ಆಗಿರುವಂಥದ್ದು ಹಿಂಗಂದ್ರೆ ಏನು, ಅದು ಉದ್ದೇಶ ಏನು ಅಂತ ಕೇಳಲಾಗಿದೆ. ಉದ್ದೇಶ ಮತ್ತೇನಿಲ್ಲ, ಒಂದನೇದು ಆನ್ಸರ ಬೆಳವಣಿಗೆ ಮತ್ತು ಏನು ಸಮಾನತೆ ಜೊತೆಗೆ ಬೆಳವಣಿಗೆ, ಈಕ್ವಿಟಿ ಅಂತ ಕರಿತೀವಿ, ಅಥವಾ ಸಮಾನತೆ ಜೊತೆಗೇ ಬೆಳವಣಿಗೆಯನ್ನು ಹೊಂದೋದಕ್ಕೆ ನಾವೇನು ಕರಿತೀವಿ ಅಂದ್ರೆ ಇನ್ಕ್ಲೂಸಿವ್ ಗ್ರೋತ್ ರೇಟ್ ಅಂತ ಕರಿತೀವಿ. ಉಳ್ಕೆದಾಗಂಗಿಲ್ಲ, ಯಾಕಂದರೆ ಗ್ರೋತ್ ವಿತೌಟ್ ಎಂಪ್ಲಾಯ್ಮೆಂಟ್ ಅಂತಿದೆ, ಹೈ GDP rate ಅದು ಆಗಂಗಿಲ್ಲ. ಆಮೇಲೆ ಎಕ್ಸ್ಪೋರ್ಟ್ ಲೆಡ್ ಗ್ರೋತ್ ಅಂತಿದೆ, ಅದು ಕೂಡ ಆಗೋದಿಲ್ಲ. ಸೊ ಮೇನ್ ಇಂಪಾರ್ಟೆಂಟ್ ಇರುವಂಥದ್ದು ಏನು ಅಂತಂದ್ರೆ ಗ್ರೋತ್ ವಿತ್ ಈಕ್ವಿಟಿ. ಯಾಕಂದರೆ ಆರ್ಥಿಕತೆಯಲ್ಲಿ ಸಮಾನತೆ ಜೊತೆಗೆ ಬೆಳವಣಿಗೆಯನ್ನು ಸಾಧಿಸೋದು ಬಹಳ ಇಂಪಾರ್ಟೆಂಟ್ ಅದ. ಸೊ ಅದನ್ನು ಹೈಲೈಟ್ ಮಾಡುವಂಥದ್ದೇ ಇದು ಇನ್ಕ್ಲೂಸಿವ್ ಗ್ರೋತ್ ಏಮ್ಸ್ ಅಂತಿದೆ. ಸೊ ಇದ್ರ ಬಗ್ಗೆ ಒಂದು ವಿಶಾಲವಾದ ಕಾನ್ಸೆಪ್ಟ್ ಇದು. ಅಂತರ್ಗತ ಬೆಳವಣಿಗೆ ದರ, ಬೆಳವಣಿಗೆ ಮಾದರಿಗಳು ಅಂತ ಬರ್ತಾವೆ. ಸೊ ಅವು ಯಾವುವು ಅನ್ನೋದು ಸ್ವಲ್ಪ ಲಿಸ್ಟ್ ಔಟ್ ಮಾಡ್ಕೊಳ್ರಿ, ಅದಕ್ಕೆ ರಿಲೇಟೆಡ್ ಅವ್ರು ಏನೇನು ಹೇಳಿದ್ದಾರೆ ಅದನ್ನು ನೋಡ್ಕೊಳ್ರಿ. ಸೊ ಹೀಗೆ ಹೈಲೈಟ್ ಕ್ವಶನ್ಸ್ಗಳು ಒಂದು ಟಾಪಿಕ್ ಬಂತಂದರೆ ಅದಕ್ಕೆ ರಿಲೇಟೆಡ್ ಇರುತ್ತೆ ಅಂತ ಅರ್ಥ. ಸೊ ಅದನ್ನು ನಾವು ಹೈಲೈಟ್ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಬರುತ್ತೆ ನೋಡಿ, ಕುಜ್ನೆಟ್ ಅಂತ ಬರ್ತಾರೆ. ಸೊ ಅವರ ಒಂದು ಹೈಪೋಥೆಸಿಸ್ ಅಥವಾ ಕಲ್ಪನೆಗೆ ಸಂಬಂಧಪಟ್ಟಂಗೆ ಏನು ಹೇಳಿಕೊಡುತ್ತೆ, ಅವರೊಂದು ಹೈಪೋಥೆಸಿಸ್ ಇದೆ, ಕುಜ್ನೆಟ್ಸ್ ಹೈಪೋಥೆಸಿಸ್ ಅಂತ ಬರುತ್ತೆ. ಅದೇನು ಹೇಳುತ್ತೆ, ಯಾವ ವಿಷಯ ಬಗ್ಗೆ ಹೇಳುತ್ತೆ ಅಂಥೇಳಿ ಇರುವಂತಹ ಕ್ವಶನ್ ಇದು. ಅದಂತೂ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಓಕೆನಾ, ನೀವು ಗಮನಿಸ್ಬೋದು. ಬಿ ಅಂತಂದ್ರೆ ಗ್ರೋತ್ ಇನಿಷಿಯಲಿ ಇನ್ಕ್ರೀಸಸ್, ಅಂದರೆ ಮೊದಲಿಗೆ ಬೆಳವಣಿಗೆ ಅನ್ನೋದು ಹೆಚ್ಚಾಗುತ್ತೆ, ನಂತರ ಏನಾಗುತ್ತೆ ಅಂದ್ರೆ ಈ ಅಸಮಾನತೆಯನ್ನು ಕಡಿಮೆ ಮಾಡುತ್ತೆ, then reduces inequality ಅಂತೇಳಿ, ಅಂದರೆ ಅಸಮಾನತೆಯನ್ನು ಕಡಿಮೆ ಮಾಡುತ್ತೆ. ಅಂತಹ ಒಂದು ಕಲ್ಪನೆಯನ್ನು ಮಾಡಿಕೊಂಡದ್ದು ಈ ಕುಜ್ನೆಟ್ ಅಂತ ಹೇಳ್ತೀವಿ ನಾವು. ಸೊ ಅವರ ಒಂದು ಹೈಪೋಥೆಸಿಸ್ ಈ ರೀತಿಯಾದ ಮೀನಿಂಗನ್ನು ಹೇಳಿಕೊಡತ್ತೆ. ಬಟ್ ಏನು ಹೇಳೋದಿಲ್ಲ ಅಂದ್ರೆ ಗ್ರೋತ್ ಲೀಡ್ಸ್ ಟು ಈಕ್ವಾಲಿಟಿ. ಓಕೆನಾ, ಗ್ರೋತಿಂದಲೇ ಏನಾಗುತ್ತೆ ಅಂತಂದ್ರೆ ಸಮತೋಲನ ಬರ್ತಂತಲ್ಲ ಡೈರೆಕ್ಟಾಗಿ. ಆಮೇಲೆ ಗ್ರೋತ್ ಆಲ್ವೇಸ್ ವರ್ಸೆನ್ಸ್ ಇನ್ಇಕ್ವಾಲಿಟಿ, ಅದು ಕೂಡ ಅಲ್ಲ. ಆಮೇಲೆ ನನ್ ಆಫ್ ಅಬೋ, ಅದು ಕೂಡ ಹೇಳಿಕ್ಕೆ ಬರೋಂಗಿಲ್ಲ. ಓಕೆನಾ? ಮೇನ್ ಇಂಪಾರ್ಟೆಂಟ್ ಇರೋದು ಏನಪ್ಪ ಅಂದ್ರೆ ಫಸ್ಟಿಗೆ ಬೆಳವಣಿಗೆ ಹೆಚ್ಚಾಗತ್ತೆ, ನಂತರದಲ್ಲಿ ಏನಾಗುತ್ತೆ ಅಂದರೆ ಅಸಮಾನತೆ ಅನ್ನೋದು ಕಡಿಮೆ ಆಗುತ್ತೆ. ಸಡನ್ನಾಗಿ ಕಡಿಮೆ ಆಗುವಂಥದ್ದಲ್ಲ. ಓಕೆನಾ? ಅಸಮಾನತೆ ಅನ್ನೋದು ಸಡನ್ನಾಗಿ ಕಡಿಮೆ ಆಗುವಂಥದ್ದಲ್ಲ ಅಂತೇಳಿ ಹೈಲೈಟ್ ಮಾಡಿರುವಂಥದ್ದು ಈ ಕುಜ್ನೆಟ್ಸ್ ಹೈಪೋಥಿಸಿಸ್ ಹೇಳ್ಕೊಡುತ್ತೆ ನಮಗೆ. ಹೈಪೋಥಿಸಿಸ್ ಸಂಬಂಧಪಟ್ಟಂಗೆ ಕೆಲವೊಂದು ಕಾನ್ಸೆಪ್ಟ್ಗಳದಾವ. ನೀವು ಹೈಪೋಥಿಸಿಸ್ ಥಿಯರಿ ಮತ್ತು ಹೈಪೋಥಿಸಿಸ್ ನಡುವೆ ಸ್ವಲ್ಪ ಡಿಫ್ರೆಂಟ್ ಇದೆ. ಓಕೆನಾ? ನೀವು ಸ್ವಲ್ಪ ಗಮನಿಸ್ಬೇಕು ನೀವು. ಹೈಪೋಥಿಸಿಸ್ ಥೀಸಸ್ ಅಂದರೆ ಕಲ್ಪನೆ ಮಾಡಿಕೊಳ್ಳೋದು, ಥಿಯರಿ ಅಂದರೆ ಸಿದ್ಧಾಂತ. ಸೊ ಸಿದ್ಧಾಂತದಲ್ಲಿ ಎರಡೂ ಮಿಕ್ಸ್ ಆಗಿರುತ್ತೆ, ಬಟ್ ಹೈಪೋಥಿಸಿಸ್ ಹಂಗೆಲ್ಲ. ಸೊ ಹಿಂಗೆ ಹಿಂಗಿರುತ್ತೆ ಸಿಸ್ಟಮ್ ಅಂಥೇಳಿ ಕಲ್ಪನೆ ಮಾಡ್ಕೊಳ್ಳಾಗತ್ತಲ್ಲ, ಅದನ್ನು ಹೇಳಿರುವಂಥದ್ದು ವಿಷಯ. ಓಕೆ, ವೆರಿ ಇಂಪಾರ್ಟೆಂಟ್ ಟಾಪಿಕ್ ಅದು ಚಾಪ್ಟರ್ ಯಾವುದು ಅಂದರೆ Indian economy. So Indian economy ಸಂಬಂಧಪಟ್ಟಂಗೆ ಆಲ್ಮೋಸ್ಟ್ ಕಾಂಪಿಟೇಟಿವ್ ಎಲ್ಲ ಎಕ್ಸಾಮ್ಸ್ಗಳಲ್ಲಿಂತ ಕ್ವಶನ್ ಕೇಳೇ ಕೇಳಿರ್ತಾರೆ. ಬಟ್ ಹಾಗೆಯೇ ನಮ್ಮ KSET ಮತ್ತು NET ಎಕ್ಸಾಮ್ಗಳಲ್ಲಿ ಅದರ ಒಂದು ಸಿಲೆಬಸ್ ಕೂಡ ಇದೆ. ಹಾಗಾಗಿ ಅಲ್ಲಿ ಕೇಳುವಂತಹ ಕ್ವಶನ್ಸ್ಗಳು ಹೆಂಗಿರ್ಬೋದು ಅಂದರೆ, ಫಾರ್ ಎಕ್ಸಾಂಪಲ್ ನೀತಿ ಆಯೋಗ ರೀಪ್ಲೇಸ್ಡ್ ಅಂದ್ರೆ ನೀತಿ ಆಯೋಗಕ್ಕಿಂತ ಮೊದಲು ಏನಿತ್ತು ಅಂತಂದರೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಪ್ಲ್ಯಾನಿಂಗ್ ಕಮಿಷನ್ ಏನಿತ್ತಲ್ಲ ಅದಕ್ಕೆ ಹೊಸ ಹೆಸರು ಕೊಟ್ಟು ನಾವು ನೀತಿ ಆಯೋಗ ಅಂತ ಕರೀತಾ ಇದ್ದೀವಿ. ಅದರ ಒಂದು ಮೂಲಕವೇ ಈಗ ಏನು ಸರ್ಕಾರದ ಯೋಜನೆಗಳಾಗಿರ್ಬೋದು ಅಥವಾ ಈ ಥರ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಸೊ ಇದಂತೂ ನಮ್ಗೆ ಆಲ್ಮೋಸ್ಟ್ ಬೇಸಿಕ್ ಗೊತ್ತಿರುತ್ತೆ. ಬಟ್ ಯಾವುದನ್ನು ರೀಪ್ಲೇಸ್ ಮಾಡಿಲ್ಲ ಇದು? ಎಸ್, ಫೈನಾನ್ಸ್ ಕಮಿಷನ್ನ ಚೇಂಜ್ ಮಾಡಿ ನೀತಿ ಆಯೋಗ ಬಂದಿಲ್ಲ. ಆಮೇಲೆ RBIನ ಚೇಂಜ್ ಮಾಡೋಕ್ಕಾಗಂಗಿಲ್ಲ, ಯಾಕಂದ್ರೆ ಅದು ಸೆಂಟ್ರಲ್ ಬ್ಯಾಂಕು. ಆಮೇಲೆ CAG ಇದು ಕೂಡ ಚೇಂಜ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಿದ್ಮೇಲೆ ಪ್ಲ್ಯಾನಿಂಗ್ ಕಮಿಷನ್ಗೆ ಸಂಬಂಧಪಟ್ಟಿರುವಂಥದ್ದೇ ನೀತಿ ಆಯೋಗ ಅನ್ನೋದು ನಮಗೆ ಗೊತ್ತಿರಲಿ. ನೀತಿ ಆಯೋಗ ಬರಬೇಕಾದ್ರೂ ಕೂಡ ಕೆಲವೊಂದು ಕಾರಣಗಳದಾವ. ಸೊ ಅದರ ಬಂದ ಮೇಲೆ ಅದರದ್ದು ಏನೇನು ಪರ್ಫಾರ್ಮೆನ್ಸ್ ಹೇಗಿದೆ ಸದ್ಯಕ್ಕೆ ಈಗ, ಸೊ ಅದನ್ನು ಸ್ವಲ್ಪ ನಾವು ಸ್ಟಡಿ ಮಾಡಲೇಬೇಕಾಗತ್ತೆ. ಅದು ಏನು ಎಂತ, ಸೊ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಇನ್ಫಾರ್ಮೇಷನ್ ತೊಗೊಳ್ಳಿ. ಯಾವಾಗ ಅದು ಇಂಪ್ಲಿಮೆಂಟ್ ಆಯಿತು, ಸೊ ಅದರ ಉದ್ದೇಶ ಏನು, ಸೊ ಇಂಥವುಗಳ ಬಗ್ಗೆ ಸ್ವಲ್ಪ ವಿಶೇಷವಾಗಿ ಸ್ಟಡಿ ಮಾಡಿ ರಿಲೇಟೆಡ್ ಇನ್ಫಾರ್ಮೇಷನ್ ನಮಗೆ ಹೆಲ್ಪ್ ಆಗುತ್ತೆ. ಓಕೆ, ಇದಂತೂ ಬಹಳ ಈಸಿ ಇರುವಂಥ ಕ್ವಶನು ಮತ್ತು ಭಾಳ ಡೈರೆಕ್ಟ್ ಇರುವಂಥ ಕ್ವಶನ್ ಅಂತಲೇ ಅರ್ಥ. ಸೊ ಕ್ವಶನ್ ಅಂತೂ ಸಿಂಪಲ್ ಇದೆ, ನೀವು ನೋಡ್ಬೋದು. The LPG reforms were introduced in ಅಂತೇಳಿ ಕರೀತಾರೆ. ಅಂದ್ರೆ ಯಾವಾಗ LPGಯ ಸುಧಾರಣೆಗಳು ಯಾವಾಗ ಬಂದು ಅಂಥೇಳಿ ನಮ್ಮ ದೇಶದಲ್ಲಿ ಕ್ವಶನ್ ಇದೆ. ಸೊ LPG ಅಂದ್ರೆ ಮತ್ತೇನೆಲ್ಲ, ಲಿಬರಲೈಸೇಷನ್, ಪ್ರೈವೇಟೈಸೇಷನ್ ಆ್ಯಂಡ್ ಗ್ಲೋಬಲೈಸೇಷನ್ ಅಂತೇಳಿ. ಕನ್ನಡದಲ್ಲಿ ಏನು ಕರಿತೀವಿ ಅಂದ್ರೆ ಉದಾರೀಕರಣ, ಖಾಸಗೀಕರಣ ಮತ್ತು ಜಾಗತೀಕರಣ ಅಂತ ಕರಿತೀವಿ. ಇವುಗಳು ಬಂದಿದ್ದು ಎಲ್ಲಿ ಯಾವಾಗ ಅಂದರೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ, 1991ನಲ್ಲಿ. ಏನು ಮನಮೋಹನ್ ಸಿಂಗ್ ಅವರು ಹಣಕಾಸು ಮಂತ್ರಿಯಾಗಿದ್ದಾಗ ಇದನ್ನು ಜಾರಿಗೊಳಿಸ್ತಾರೆ. ಸೊ ಒಟ್ಟಾರೆಯಾಗಿ ಇದು PUC ಸಿಲೆಬಸ್ಸಲ್ಲಿ ಕೂಡ ಸಂಬಂಧಪಟ್ಟಂಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಇದೆ.
ಆದರೂ ಕೂಡ ನಮ್ಮ ಎಕ್ಸಾಮ್ಸ್ಗಳಲ್ಲಿ ಇಂಥ ಕೂಡ ಕ್ವಶನ್ ಕೇಳುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಇದು ಡೈರೆಕ್ಟ್ ಕ್ವಶನ್ ಕೂಡ ಹೌದು, ಈಸಿ ಕೂಡ ಇದೆ. ಬಟ್ ಆದರೂ ಇಂಥ ಕ್ವಶನ್ಸ್ ಕೂಡ ಕೇಳುವಂಥ ಸಾಧ್ಯತೆ ಇದೆ. ಬಟ್ ಉಳಿದದ್ದೆಲ್ಲ ಅಲ್ಲ, ಇವೆಲ್ಲ ಆಪ್ಷನ್ಸ್ಗಳು ಅದಕ್ಕೆ ರಿಲೇಟೆಡ್ ಆಗೋದಿಲ್ಲ. ಓಕೆ, ಇದು ಕ್ವಶನ್ ಈಸಿನೇ ಇದೆ. ಓಕೆನಾ? The green revolution mainly focus down ಅಂತಿದೆ. ಸೊ ಯಾವುದ್ರ ಮೇಲೆ ಫೋಕಸ್ ಮಾಡಲಾಯಿತು, ಯಾವುದು ಉತ್ಪಾದನೆ ಹೆಚ್ಚಾಯಿತು ಅಂದರೆ ನಮಗೆಲ್ಲ ಗೊತ್ತಿದೆ. ಎ ಆನ್ಸರ್ ಕರೆಕ್ಟ್ ಆಗತ್ತೆ ನೋಡಿ, ವೀಟ್ ಆ್ಯಂಡ್ ರೈಸ್ ಪ್ರೊಡಕ್ಷನ್ ಅಂತೇಳಿ. ಅಂದರೆ ವೀಟ್ ಅಂದ್ರೆ ಗೋಧಿ ಅಂತ ಅರ್ಥ, ರೈಸ್ ಅಂದ್ರೆ ಅಕ್ಕಿ. ಗೋಧಿ ಮತ್ತು ಅಕ್ಕಿಯ ಉತ್ಪಾದನೆಯಲ್ಲಿ ಬಹಳ ದೊಡ್ಡ ಪ್ರಮಾಣದ ಹೆಚ್ಚಳ ಆದ ಕಾರಣದಿಂದಲೇ ಹಸಿರು ಕ್ರಾಂತಿ ಸಂಭವಿಸಿತ್ತು ಅಂತ ನಾವು ಹೇಳ್ತೀವಿ. ಸೊ ಆ ಒಂದು ಕಾರಣದಿಂದ ಈ ಆನ್ಸರ್ನ ಕರೆಕ್ಟ್ ಆಗುತ್ತೆ. ಬಟ್ ಬಿ ಆಗಂಗಿಲ್ಲ, ಯಾಕಂದರೆ ಇಂಡಸ್ಟ್ರಿಗೆ ಸಂಬಂಧಪಟ್ಟಿಲ್ಲ, ಡೈರಿಗೆ ಸಂಬಂಧಪಟ್ಟಿಲ್ಲ, ಆಮೇಲೆ ಸರ್ವಿಸ್ ಸೆಕ್ಟರ್ ಕೂಡ ಅದು ಸಂಬಂಧಪಟ್ಟಿಲ್ಲ. ಇದು ಅಗ್ರಿಕಲ್ಚರಲ್ ಸೆಕ್ಟರ್ಗೆ ಸಂಬಂಧಪಟ್ಟಿರುವಂಥದ್ದು, ಅದೇ ಗ್ರೀನ್ ರೆವಲ್ಯೂಷನ್ ಅಂತ ಕರಿತೇವೆ. ಬಟ್ ಇದು ಆಗಬೇಕಾದ್ರೂ ಕಾರಣ ಏನು ಅಂದ್ರೆ ಭೂ ಸುಧಾರಣೆ ಅಂತ ಬರುತ್ತೆ, ಲ್ಯಾಂಡ್ ರಿಫಾರ್ಮ್ಸ್ ಅಂತ ಬರುತ್ತೆ. ಸೊ ಅದರ ಕಾರಣದಿಂದಲೂ ಕೂಡ ಇದು ಸಂಭವಿಸಿದೆ. ಅದು ಬೇರೆ, ಭಾಳ ಡೆಪ್ತ್ ಲೆವೆಲ್ ಮತ್ತೆ ಹೋಗಬೇಕಾಗತ್ತೆ. ಬಟ್ ನಾವು ಜಸ್ಟ್ ಕ್ವಶನ್ಸನ್ನು ಹೆಂಗೆ ಕೇಳಬಹುದು, ಸೊ ಅವುಗಳಿಗೆ ಆನ್ಸರ್ ಹೆಂಗೆ ನಾವು ಫೈಂಡ್ ಔಟ್ ಮಾಡ್ಕೊಳ್ಬಹುದು ಅನ್ನೋದನ್ನು ನೋಡಕತ್ತೀವಿ. ಓಕೆ, ನಮಗೆಲ್ಲ ಗೊತ್ತಿದೆ GST ಅಂತೂ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಪರಿಚಯ ಇರುವಂಥದ್ದು. ಗ್ರಾಸ್ ಏನು ಸಾರಿ ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್ ಅಂತ ಕರಿತೀವಿ. ಸೊ ಅದು ಏನು ಹೇಳಿಕೊಡುತ್ತೆ, ಯಾವುದಕ್ಕೂ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಬಿ ಆನ್ಸರ್ ಕರೆಕ್ಟಾ, ಇದು ಇಂಡೈರೆಕ್ಟ್ ಟ್ಯಾಕ್ಸ್ ಆಗಿದೆ. GST ಅನ್ನೋದು ಇಂಡೈರೆಕ್ಟ್ ಟ್ಯಾಕ್ಸ್, ನೇರ ತೆರಿಗೆ ಅಲ್ಲ, ಪರೋಕ್ಷ ತೆರಿಗೆ ಇದು. ಯಾಕಂದರೆ ಸರಕು ಮತ್ತು ಸೇವೆಗಳ ಮೇಲೆ ಮಾತ್ರ ವಿಧಿಸಲಾಗುತ್ತೆ, ಡೈರೆಕ್ಟಾಗಿ ಇನ್ಕಮ್ ಮತ್ತು ವೆಲ್ತ್ ಮೇಲೆ ಇದನ್ನು ವಿಧಿಸಂಗಿಲ್ಲ. ಸೊ ಆ ಕಾರಣದಿಂದ GST ಅನ್ನೋದು ಇಂಡೈರೆಕ್ಟ್ ಟ್ಯಾಕ್ಸ್ ಆಗಿರುತ್ತೆ ಅಥವಾ ಪರೋಕ್ಷ ತೆರಿಗೆ ಆಗಿರುತ್ತೆ ಅನ್ನೋದು ನಮ್ಗೆ ಗೊತ್ತಿರಲಿ. ಸೊ ಟ್ಯಾಕ್ಸ್ ಬಗ್ಗೆ ಹೆಂಗೆ ಕ್ವಶನ್ ಕೇಳ್ತಿರ್ತಾರೆ ಅಂದರೆ ಹಿಂಗೂ ಕೇಳ್ತಿರ್ತಾರೆ. ಇದ್ರೊಳಗಡೆ ಮತ್ತೆ ಡೆಪ್ತ್ ಹೋಗಿ ಏನು ಮಾಡ್ತಾರೆ ಅಂತಂದ್ರೆ ಇಂಡೈರೆಕ್ಟ್ ಟ್ಯಾಕ್ಸ್ಗಳಲ್ಲೇ ಮತ್ತು ಅವುಗಳನ್ನ ಟ್ವಿಸ್ಟ್ ಮಾಡಿ ಕ್ವಶನ್ಸನ್ನು ಹೈಲೈಟ್ ಮಾಡ್ತಿರ್ತಾರೆ. ಸೊ ಅದನ್ನು ಸ್ವಲ್ಪ ವಿಶೇಷವಾಗಿ ಗಮನಿಸಬೇಕು. ಸರ್ಕಾರದ ಒಂದು ಟ್ಯಾಕ್ಸ್ ಸಿಸ್ಟಮ್ ಕೂಡ ಬಹಳ ಇಂಪಾರ್ಟೆಂಟ್ ನಮ್ಮ ಎಕನಾಮಿಕ್ಸಲ್ಲಿ, ಅದನ್ನು ನಾವು ಸ್ಟಡಿ ಮಾಡಲೇಬೇಕಾಗತ್ತೆ. ಟ್ಯಾಕ್ಸ್ ಸಿಸ್ಟಮ್ಮು, GST ಬಗ್ಗೆ ಇದೆಲ್ಲ ಭಾಳ ಡೆಪ್ತ್ ಲೆವೆಲ್ ಇದೆ. ಸೊ ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕು, ಯಾವುದ್ರ ಮೇಲೆ ಎಷ್ಟು ತೆರಿಗೆ ವಿಧಿಸಲಾಗತ್ತೆ ಅಂತ. ಸೊ ಹೀಗೆಲ್ಲ ಕ್ವಶನ್ಸ್ಗಳನ್ನ ಚೇಂಜ್ ಮಾಡಿ ಅಥವಾ ಟ್ವಿಸ್ಟ್ ಮಾಡಿ ಕ್ವಶನ್ ಕೇಳಿದರು ಅಂತಂದರೆ ನಮ್ಗೆ ಆನ್ಸರ್ ಮಾಡಲಿಕ್ಕೆ ಸಹಾಯಕ ಆಗತ್ತೆ. ಓಕೆ, ಇಲ್ಲದ್ರೂ ಪಕ್ಕ, ಯಾಕಂದರೆ ಇದು ಕ್ವಶನ್ ಹೆಂಗಿದೆ ಅಂತಂದ್ರೆ the largest contributor to India's GDP ಅಂತಿದೆ. ಅಂದ್ರೆ ಸೇವಾ ವಲಯಕ್ಕೆ, ಸಾರಿ, ಭಾರತದ ಆರ್ಥಿಕ ಒಂದು ವಲಯದಲ್ಲಿ GDPಗೆ ಹೆಚ್ಚು ಕೊಡುಗೆಯನ್ನು ಕೊಡುತ್ತಿರುವಂಥ ವಲಯ ಯಾವುದು ಅಂತಂದ್ರೆ ಅದು ಸರ್ವಿಸ್ ಸೆಕ್ಟರ್ ಇದೆ ಸದ್ಯಕ್ಕೀಗ. ಓಕೆನಾ?
ಮತ್ತು ಅಗ್ರಿಕಲ್ಚರ್ ಇಲ್ಲ ಅಂತ ಹೇಳೋಕ್ಕಂಗಲ್ಲ, ಯಾಕಂದ್ರೆ ಅಗ್ರಿಕಲ್ಚರಲ್ಲಿ ಏನಾಗಿದೆ ಅಂತಂದ್ರೆ ಹೆಚ್ಚು ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿಯನ್ನು ಕೊಡಲಾಗುತ್ತೆ. ಹಾಗಾಗಿ ಅದು GDPಗೆ ಹೆಚ್ಚು ರೇಟ್ ಕೊಡೋಂಗಿಲ್ಲ, ಅದು ಗೊತ್ತಿದೆ. ಆಮೇಲೆ ಇಂಡಸ್ಟ್ರಿ ಕೂಡ ಅದು ಹೆಚ್ಚಾಗಿದೆ, ಬಟ್ ಸರ್ವಿಸ್ ಸೆಕ್ಟರ್ ಫಸ್ಟ್ ಇದೆ. ಆಮೇಲೆ ಕನ್ಸ್ಟ್ರಕ್ಷನ್ ಅಂತ ಹೇಳ್ತೀವಿ, ಇದಂತೂ ಸಂಬಂಧ ಪಡಂಗಿಲ್ಲ. ಕನ್ಸ್ಟ್ರಕ್ಷನ್ ಅನ್ನೋದು ಒಂದು ವಲಯನ ಅಲ್ಲ, ಅದು ಆ್ಯಕ್ಚುಲಿ ವಲಯ ಇರೋದೇ ಮೂರು ಇಂಪಾರ್ಟೆಂಟ್, ಕೃಷಿ, ಕೈಗಾರಿಕೆ ಮತ್ತು ಸೇವಾ ವಲಯಗಳಂತ ಮೂರು ಅದಾವ. ಸೊ ಆ ಮೂರು ವಲಯಗಳನ್ನೇ ನಾವು ಕನ್ಸಿಡರ್ ಮಾಡಿದಾಗ ಸರ್ವಿಸ್ ಸೆಕ್ಟರ್ ಅನ್ನೋದು ಈಗಾಗಲೇ ಭಾಳ ಡೆವಲಪ್ಮೆಂಟ್ ಕೂಡ ಆಗಿದೆ. ಸೊ ಹೆಚ್ಚಾಗಿ ಕಂಟ್ರಿಬ್ಯೂಷನ್ ಅದು ಕೂಡ GDPಗೆ ಕೊಡ್ತಾ ಇದೆ. ಸೊ ಅಂತಹ ಕ್ವಶನ್ಸನ್ನು ಕೂಡ ಹೈಲೈಟ್ ಮಾಡುವಂಥ ಚಾನ್ಸಸ್ ಇದೆ ನೋಡಿ. ಓಕೆ, ಈಗ ನಾವು ಡಿಸ್ಕಷನ್ ಮಾಡ್ತಾ ಇರೋದು ಏನು ಅಂತಂದ್ರೆ ಸ್ಟ್ಯಾಟಿಸ್ಟಿಕ್ಸ್ ಆ್ಯಂಡ್ ಎಕನಾಮಿಕ್ ಮೆಟ್ರಿಕ್ಸ್ ಸಂಬಂಧಪಟ್ಟಂಗೆ ಕ್ವಶನ್ ಏನು ಒಂದು ಕಾನ್ಸೆಪ್ಟ್ ಇದೆ ಸಿಲೆಬಸ್ಗೆ. ಸೊ ಅದನ್ನು ಮಾತ್ರ ಡಿಸ್ಕಷನ್ ಮಾಡ್ತಿದ್ವಿ. ಬಟ್ ಅದರಲ್ಲಿ ಹೆಂಗೆ ಕ್ವಶನ್ಸ್ ಕೇಳ್ತಾರೆ, ಸೊ ವಿಶೇಷವಾಗಿ ಫಸ್ಟ್ ಕ್ವಶನ್ ಭಾಳ ಸ್ಪೆಷಲ್ ಆಗಿದೆ ನೋಡಿ, ಗಮನಿಸ್ಬೋದು ನಾವು. Mean deviation is calculated from ಅಂತಿದೆ. ಅಂದ್ರೆ ಈಗ ಏನು ಸರಾಸರಿ ವಿಚಲನೆಯನ್ನು ಕಂಡುಹಿಡಿಯೋದು ಅಂತ ಅರ್ಥ ಇದು. ಸರಾಸರಿ ವಿಚಲನೆ ಕಂಡುಹಿಡಿಯೋದು ಹೆಂಗಿರುತ್ತೆ? ಎಲ್ಲದರಿಂದಲೂ ಕಂಡುಹಿಡಿಯಲಾಗತ್ತೆ, ಮೀನ್, ಮೀಡಿಯನ್, ಮೋಡ್. ಹಾಗಾಗಿ ಡಿ ಆನ್ಸರ್ ಕರೆಕ್ಟ್ ಆಗತ್ತೆ, ಎನಿ ಆಫ್ the above. ಯಾಕಂತಂದ್ರೆ mean deviation from mean value, mean deviation from median value, mean deviation from mode value ಅಂತೇಳಿ ಬರುತ್ತೆ. ಸೊ ಭಾಳ ಡೆಪ್ತ್ ಲೆವೆಲ್ ಕ್ವಶನ್ ಹೋದಾಗ ಹೀಗೇನೆ ಕ್ವಶನ್ಸನ್ನು ವಿಶೇಷವಾಗಿ ಹೈಲೈಟ್ ಮಾಡಲಿಕ್ಕೆ ಸಾಧ್ಯತೆಗಳು ಹೆಚ್ಚಿರ್ತವೆ. ಸೊ ಮೀನ್ ವ್ಯಾಲ್ಯೂ ಅಂದರೆ ಏನು, ಮೀಡಿಯನ್ ವ್ಯಾಲ್ಯೂ ಅಂದರೆ ಏನು, ಮೋಡ್ ಅಂದರೆ ಏನು, ಅಂದರೆ ಅಂಕಗಣಿತ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕ ಅಂತ ಕನ್ನಡದಾಗ ಕರಿತೀವಿ. ಹಾಗಂದ್ರೆ ಏನು, ಅವುಗಳ ನಡುವಿರುವಂಥ ರಿಲೇಷನ್ಶಿಪ್ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅವುಗಳ ಮೇಲೆ ನೆಕ್ಸ್ಟ್ ಬರುವಂಥವುಗಳು ಯಾವುದು, ಮೀನ್ ಡಿವಿಯೇಷನ್, ಸ್ಟ್ಯಾಂಡರ್ಡ್ ಡಿವಿಯೇಷನ್, ಹೀಗೆಲ್ಲ ಬರ್ತಿರ್ತವೆ. ಸೊ ಅವುಗಳಲ್ಲಿ ಇವುಗಳನ್ನ ಮತ್ತೊಂದು ಸಲ ಕನ್ಸಿಡರ್ ಮಾಡ್ತೇವೆ ನಾವು, ಅದು ಬೇರೆ, ಭಾಳ ಡೆಪ್ತ್ ಲೆವೆಲ್ ಹೋಗ್ತೀವಿ, ಬಟ್ ಜಸ್ಟ್ ಗೊತ್ತಿರಲಿ. ಸೊ ಈ ರೀತಿ ಕ್ವಶನ್ ಕೂಡ ಸ್ಟ್ಯಾಟಿಸ್ಟಿಕ್ಸ್ ಮೇಲೆ ಕ್ವಶನ್ ಕೇಳಬಹುದು, ಓಕೆನಾ. ಸೊ ಅದು ನಮಗೆ ಒಂದು ಐಡಿಯಾ ಇರಲಿ ಹೆಂಗೆ ಕ್ವಶನ್ಸ್ ಬರ್ಬೋದು ಅಂಥೇಳಿ. ಓಕೆ, ನೆಕ್ಸ್ಟ್ ಸಂಬಂಧಪಟ್ಟಂತೆ ಯಾವುದು, ಕೋರಿಲೇಷನ್ಗೆ ಸಂಬಂಧಪಟ್ಟಂಗೆ ಕ್ವಶನ್ ಇದೆ ನೋಡಿ. ಕೋರಿಲೇಷನ್ದು ಅಂದರೆ ಸಹಸಂಬಂಧ ಗುಣಾಂಕ ಅಂತ ಏನು ಕರಿತೀವಲ್ಲ, ಕೋರಿಲೇಷನ್ ಕೋಎಫಿಷಿಯಂಟ್ ಅಂತೇಳಿ, ಸಹಸಂಬಂಧ ಗುಣಾಂಕ. ಇದರ ಮೌಲ್ಯ ಹೇಗಿರುತ್ತೆ, ಯಾವಾಗಲೂ ಇದರ ಮೌಲ್ಯ ಎಷ್ಟಿರುತ್ತೆ, ಎದರ ನಡುವೆ ಇರುತ್ತೆ ಅಂತ ಇರುವಂಥ ಕ್ವಶನ್ ಇದು. ಸೊ ಆಗಿದ್ಮೇಲೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ, ನಮಗೆಲ್ಲ ಗೊತ್ತಿದೆ. -1 +1 ಅಂತೇಳಿ. ಅಂದ್ರೆ ಸಿಂಪಲಾಗಿ ಹೇಳ್ಬೇಕಂತಂದ್ರೆ ಮೈನಸ್ಸು ಆಗತ್ತೆ ಮತ್ತು ಒಂದು ತಕನು ಇರುತ್ತೆ ಅಂತ ಅರ್ಥ. -1 ಏನು ಒಂದಕ್ಕಿಂತನೂ ಕಡಿಮೆ, ಒಂದಕ್ಕಿಂತ ಹೆಚ್ಚಲ್ಲ, ಒಂದಕ್ಕಿಂತ ಕಡಿಮೆ ಮೈನಸ್ ಕೂಡ ಆಗ್ತದೆ ಅಂಥೇಳಿ. ಹಾಗಾಗಿ ಕೆಲವೊಬ್ರು ಏನು ಮಾಡ್ತಿರ್ತಾರೆ, 0 to 1 ಅಟ್ಟ ಬರೀತಿರ್ತಾರೆ. 0 to 1 ಅಲ್ಲ, -1 +1. ಸೊ ಅದು ಮೀನಿಂಗನ್ನು ಮೆನ್ಷನ್ ಮಾಡಬೇಕಾಗತ್ತೆ. ಸೊ ಆಮೇಲೆ ಇದು ನೋಡಿ 0 to unique ಅಂತ ಹೇಳಿದೆ, ಇನ್ಫಿನಿಟಿ ಅಂತ ಕರಿತೀವಿ, ಇದು ಕೂಡ ಆಗಂಗಿಲ್ಲ. ಎರಡೂ ಹಾಗೆ ಇದೆ ಆ್ಯಕ್ಚುಲಿ, ಇವೆರಡೂ ಇದೆ, ಪ್ಲಸ್ ಮೈನಸ್ಸು, ಇಲ್ಲಿ ಕೂಡ ಪ್ಲಸ್ ಮೈನಸ್ಸು ಆ್ಯಡ್ ಮಾಡಲಾಗಿದೆ, ಬಟ್ ಬೋತ್ are same ಅದಾವೆ ನೋಡೋಕೆ.
ಎಷ್ಟು ಕನ್ಫ್ಯೂಷನ್ ಆಗತ್ತಂತಂದರೆ, ಈಗ ನಮಗೆ ಆನ್ಸರ್ ಕಣ್ಮುಂದೆ ಇದೆ, ಓಕೆನಾ? ಆನ್ಸರ್ ಕಣ್ಮುಂದಿದೆ, ಏನು ಅನ್ಸಂಗಿಲ್ಲ ನಮಗೆ. ಎಸ್, ಹಾಂ ಹೌದಪ್ಪ, ಇದು ಆನ್ಸರ್ ಕರೆಕ್ಟ್ ಇದೆ ಅಂತೇಳಿ ಅಂದ್ಕೊಳ್ತೀವಿ. ಬಟ್ ನಮಗೆ ಎಕ್ಸಾಮ್ದಲ್ಲಿ ಹಂಗಿರಂಗಿಲ್ಲ, ಆನ್ಸರ್ ಗೊತ್ತೇ ಇರೋ ಏನು ಅಲ್ಲಿ ಆಪ್ಷನ್ ಇರೋಂಗಿಲ್ಲ ಅಂತಂದಮೇಲೆ ನಾವು ಅದನ್ನು ಥಿಂಕ್ ಮಾಡಿ ಆನ್ಸರ್ ಮಾಡಬೇಕಾಗತ್ತೆ. ಆ ಟೈಮಲ್ಲಿ ಇಂತಹ ಕ್ವಶನ್ಸ್ಗಳೇ ಭಾಳ ಡಿಫಿಕಲ್ಟ್ ಆಗ್ತಾ ಇರ್ತವೆ ನಮಗೆ. ಅಂದರೆ ಆ್ಯಕ್ಚುಲಿ ಇಲ್ಲಿ ಕೊಟ್ಟು 0 to 1 ಕೊಟ್ಟಿದ್ದಾರೆ ಮತ್ತು -1 +1 ಕೊಟ್ಟಿದ್ದಾರೆ. ಹಿಂಗಾದಾಗ ಆಲ್ಮೋಸ್ಟ್ ಗೊಂದಲ ಆಗೇ ಆಗುತ್ತೆ. ಸೊ ಆವಾಗ ಗೊಂದಲದಲ್ಲಿ ಆಲ್ಮೋಸ್ಟ್ ನಾವು ರಾಂಗ್ ಆನ್ಸರ್ನೇ ಚೂಸ್ ಮಾಡಿರ್ತೀವಿ. ಇದಂದ್ರೂ ಪಕ್ಕ 99% ಹಾಗೇನೆ ಆಗಿರುತ್ತೆ. ನಿಮಗೂ ಕೂಡ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಕೂಡ ಆಗಿರುತ್ತೆ. ಸೊ ಹಿಂಗೆ ಆಗ್ಬೋದು ಅಂತೇಳಿ ಜಸ್ಟ್ ನಿಮ್ಗೆ ಗೊತ್ತಿರುತ್ತೆ ಅದು. ಓಕೆ, ನೆಕ್ಸ್ಟ್ ಕ್ವಶನ್ ನಾವು ಗಮನಿಸ್ಬೋದು. ಟೈಮ್ ಸೀರೀಸ್ ಡೇಟಾ ಅನಾಲಿಸಿಸ್ ಒಳಗಡೆ ಒಂದು ಟೈಪ್ಸ್ ಬರ್ತಾವೆ. ಸೊ ಟೈಪ್ಸ್ ಅಂತ ನೋಡಿದಾಗ ಇಲ್ಲಿ ನಾಲ್ಕಿದೆ. ನಾಲ್ಕರಲ್ಲಿ ಕ್ವಶನ್ ಹೆಂಗಿದೆ ಅಂತಂದ್ರೆ, so question in a time series long run ಅಥವಾ ಲಾಂಗ್ ಟರ್ಮ್ ಟ್ರೆಂಡ್ ಶೋಸ್, ಅಂದ್ರೆ ಲಾಂಗ್ ಟರ್ಮಲ್ಲಿ ಆಗುವಂಥ ಬದಲಾವಣೆಗಳನ್ನು ಅಥವಾ ಏರಿಳಿತಗಳನ್ನು ಯಾವ ತೋರಿಸ್ಕೊಡುತ್ತೆ ಅಂತಂದಾಗ ಆನ್ಸರ್ ಮಾತ್ರ ಸಿ ಆಗತ್ತೆ. ಓಕೆನಾ? ಸೆಕ್ಯುಲರ್ ಮೂಮೆಂಟ್ ಅಂತ ನಾವು ಕರೀತೇವೆ. ಓಕೆನಾ? ಆದ್ರೆ ಇದು ಲಾಂಗ್ ಟರ್ಮಲ್ಲಿ ಆಗುವಂಥದ್ದು, ಅಲ್ಲಿ ಏನೇನು ವ್ಯತ್ಯಾಸಗಳಾಗ್ತವ, ಸೊ ಅವುಗಳನ್ನ ಹೇಳಿಕೊಡುವಂಥದ್ದಕ್ಕೆ ನಾವೇನು ಕರಿತೀವಿ ಅಂದ್ರೆ ಸೆಕ್ಯುಲರ್ ಮೂಮೆಂಟ್ ಅಂತ ಕರಿತೇವೆ. ಆದರೆ ಸೀಸನಲ್ ಹಾಗಿಲ್ಲ. ಸೀಸನಲ್ ಅಂದ್ರೆ ನಮ್ಗೆ ಗೊತ್ತಿದೆ. ಸೊ ಕಾಲ ಕಾಲಕ್ಕೆ ತಕ್ಕಂತೆ ಬದಲಾಗೋದು, ಆ ರೀತಿ ಅದನ್ನು ಹೇಳಿಕೊಡೋದು ಸೀಸನಲ್ ವೇರಿಯೇಷನ್ ಅಂತ ಆಗುತ್ತೆ. ಸೈಕ್ಲಿಕಲ್ ಬೇರೆ, ಅದು ರಿಪೀಟ್ ಆಗ್ತಿರುತ್ತೆ. ಆಮೇಲೆ ಇರ್ರೆಗ್ಯುಲರ್, ಒಮ್ಮೆ ಆಗುತ್ತೆ, ಒಮ್ಮೆ ಹೆಚ್ಚಾಗುತ್ತೆ, ಅಥವಾ ಒಮ್ಮೆ ಕಡಿಮೆ ಆಗುತ್ತೆ, ಅಥವಾ ಒಮ್ಮೆ ಏನೂ ಆಗೋದಿಲ್ಲ. ಸೊ ಈ ರೀತಿಯ ಸಿಚುವೇಶನ್ ಇರುತ್ತಲ್ಲ, ಅದಾಗುತ್ತೆ. ಬಟ್ ಸೆಕ್ಯುಲರ್ ಮೂಮೆಂಟ್ ಅನ್ನೋದು ಇಂಪಾರ್ಟೆಂಟ. ಅದು ಸ್ಪೆಷಲಿ ಲಾಂಗ್ ಟರ್ಮ್ ಟ್ರೆಂಡ್ ಶೋಸನ್ನು ಅಥವಾ ಲಾಂಗ್ ಟರ್ಮಲ್ಲಿ ಆಗುವಂತಹ ಏರಿಳಿತಗಳನ್ನು ಹೇಳಿಕೊಡತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಸಿ ಆನ್ಸರನ್ನು ಕರೆಕ್ಟ್ ಆಗತ್ತೆ. ಓಕೆ, ಇಲ್ಲಿ ಹೆಂಗೆ ಕ್ವಶನ್ ಕೇಳಿದಾರೆ ಅಂದ್ರೆ, ಆಲ್ಮೋಸ್ಟ್ ಇದು KSET ಮತ್ತು NET ಎಕ್ಸಾಮ್ಗೆ ಇರುವಂಥ ಸಿಲಾಬಸ್ಗೆ ಬಹಳ ವಿಶೇಷವಾಗಿ ಪರಿಗಣಿಸಬೇಕಾಗತ್ತೆ. ಇಲ್ಲಿ OLS estimator is blue because it ಅಂತಿದೆ. ಸೊ ಇದನ್ನು ಈಗಾಗಲೇ ನಾನು ನಮ್ಮ ಪೇಡ್ ಕ್ಲಾಸಸ್ಗಳಲ್ಲಿ ಮತ್ತು ಯೂಟ್ಯೂಬಲ್ಲಿ ಕೂಡ ಇದ್ರ ಬಗ್ಗೆ ವಿಶೇಷವಾಗಿ ಒಂದು ಕ್ಲಾಸನ್ನು ಮಾಡಿದ್ದೆ ನಾನು. ಸೊ ಬಹಳ ಡೆಪ್ತ್ ಲೆವೆಲನ್ನು ಡಿಸ್ಕಷನ್ ಮಾಡಿದ್ದೆ ನಾನು. ಆಲ್ಮೋಸ್ಟ್ ಹಿಂಗಂದ್ರೆ ಏನು ಅನ್ನೋದು ನಮ್ಗೆ ಕ್ಲಿಯರ್ ಇದೆ. ಬಟ್ ಇಲ್ಲಿ ಏನಾಗಬೇಕಾದ್ರೆ OLS ಅನ್ನೋದು ಒಂದು ಎಸ್ಟಿಮೇಟರ್ ಇದು. ಸೊ ಇದನ್ನು ಏನು ಮಾಡ್ತೀವಿ, ಬ್ಲೂ ಅಂತ ಕರಿತೀವಿ ಕೆಲವೊಮ್ಮೆ. ಯಾಕೆ ಬ್ಲೂ ಅಂತ ಕರಿಬೇಕಂತಾರೆ, ಇದಕ್ಕೆ ಹೆಸರು ಏನಿದೆ, ಬಿ ಅಂದರೆ ಒಂದು ರೀತಿ ಲಾಂಗ್ ಫಾರ್ಮ್ ಅಂತ ಹೇಳ್ಬೋದು, ಬೆಸ್ಟ್ ಲೀನಿಯರ್ ಅನ್ಬಯಾಸ್ಡ್ ಎಸ್ಟಿಮೇಟರ್ ಅಂತೇಳಿ. ಅಂದರೆ ಅನ್ಬಯಾಸ್ಡ್ ಅಂದರೆ ಪಕ್ಷಪಾತ ಮಾಡದೇ ಇರುವಂಥದ್ದಾಗಿರ್ಬೋದು. ಸೊ ಇಂಥವೆಲ್ಲ ಏನು ಹೇಳ್ತೀವಲ್ಲ, ತಪ್ಪುಗಳು ಮಾಡದೇ ಇರುವಂಥದ್ದು ಅಥವಾ ಕನ್ಫ್ಯೂಷನ್ ಆಗುತ್ತೆ, ಅದ್ರ ಮಿಸ್ಟೇಕ್ಸನ್ನು ಮಾಡದೇ ಇರುವಂಥದ್ದು. ಸೊ ಏನೋ ಒಂದು ಏನು ಪಕ್ಷಪಾತ ಮಾಡದೇ ಇರುವಂಥ ಒಂದು ಟೆಸ್ಟ್ ಮಾಡುವಂಥ ಒಂದು ಎಸ್ಟಿಮೇಟರ್ ಏನಿದೆ, ಸೊ ಅದಕ್ಕೆ ನಾವು ಬ್ಲೂ ಅಂತ ಹೆಸರು ಕೊಟ್ಟಿದ್ದೀವಿ. ಬಟ್ ಉಳ್ಕಿದೆಲ್ಲ ಆಗೋದಿಲ್ಲ. ಇಲ್ಲಿ ನೋಡಿ, ಲಾಂಗ್ ಫಾರ್ಮ್ ಬೇರೆ ಆಗುತ್ತೆ, ಬೆಟರ್ ಲೀನಿಯರ್ ಅನ್ಬಯಾಸ್ ಆಗಿದೆ. ಬೆಸ್ಟ್ ಅಂತಲೇ ಇಂಪಾರ್ಟೆಂಟ್, ಅದಕ್ಕೆ ಬಯಾಸ್ಡ್ ನಡೆಯಂಗಿಲ್ಲ. ನನ್ ಆಫ್ these ಅಂತೂ ಹೇಳಕ್ಕೆ ಬರೋಂಗಿಲ್ಲ, ಯಾಕಂದ್ರೆ ಬೆಸ್ಟ್ ಲೀನಿಯರ್ ಅನ್ಬಯಾಸ್ಡ್ ಎಸ್ಟಿಮೇಟರ್ ಅಂತ ಹೆಸರ ಅಷ್ಟು ಚೆನ್ನಾಗಿ ಹೇಳಿಕೊಡ್ತಾ ಇದೆ.
ಸೊ ಇದೆಲ್ಲ ಭಾಳ ಸ್ಟ್ಯಾಟಿಸ್ಟಿಕ್ಸಲ್ಲಿ ಹೈಪೋಥೆಸಿಸ್ ಟೆಸ್ಟಿಂಗ್ ಆಗಿರ್ಬೋದು, ಆಮೇಲೆ ಇನ್ನೂ ಬರ್ತಾವೆ, ಏನು T test, F test, Z test, ಇವೆಲ್ಲ ಎದಕ್ಕೆ ಎನೋವಾ ಟೆಸ್ಟ್ ಅಂತ ಬರುತ್ತೆ, ಅವೆಲ್ಲ ಯಾಕೆ ಬಳಕೆ ಮಾಡ್ತಾರೆ, ಅವುಗಳ ಮೀನಿಂಗನ್ನು ಅರ್ಥ ಮಾಡ್ಕೊಳ್ಬೇಕು ನೀವು. ಎಕ್ಸಾಮ್ ಪರ್ಪಸ್ ಅವುಗಳ ಮೀನಿಂಗನ್ನು ಅರ್ಥ ಮಾಡಬೇಕು. ಯಾಕೆ ಯಾವ ಕ್ವಶನ್ಸ್ಗಳನ್ನ ಜಾಸ್ತಿ ಅವುಗಳ ಸಂಬಂಧಪಟ್ಟ ಕೇಳ್ತಾರೆ ಅನ್ನೋದು ಕೂಡ ನಮ್ಗೆ ಗೊತ್ತಿರಲಿ, ಯಾಕಂದ್ರೆ ಅಷ್ಟು ಇಂಪಾರ್ಟೆಂಟ್ ಅದಾವು. ಯಾಕಂದರೆ ಎಫ್ ಟೆಸ್ಟನ್ನ ಬೇರೆ, ಜೆಡ್ ಟೆಸ್ಟನ್ನ ಬೇರೆ, ಟಿ ಟೆಸ್ಟನ್ನು ಬೇರೆ ಆಗುತ್ತೆ. ಸೊ ಇವೆಲ್ಲ ಹೈಪೋಥೆಸಿಸ್ ಟೆಸ್ಟ್ ಮಾಡುವಂತಹ ವಿಧಾನಗಳಾಗಿವೆ. ಓಕೆ, ಆ ಕೋರಿಲೇಷನ್ ಸಂಬಂಧಪಟ್ಟಂಗಂದ್ರೂ ಇಲ್ಲಿ ಮತ್ತೆ ಮಲ್ಟಿ ಕೋಲಿನಿಯಾರಿಟಿ ಅಂತಿದೆ ನೋಡಿ. ಸೊ ಇದು ಏನು ಹೇಳುತ್ತಂದ್ರೆ ಅಕರ್ಸ್ when, ಯಾವಾಗ ಅದು ಅದ್ರ ಬಳಕೆ ಹೆಚ್ಚಾಗತ್ತೆ ಅಂತಂದಾಗ ಸೊ ಆನ್ಸರ್ ಮತ್ತು ಎ ಆನ್ಸರ್ ಕರೆಕ್ಟ್ ಆಗತ್ತೆ. ಓಕೆನಾ? Independent variables are highly correlated ಅಂತೇಳಿ ನೋಡಿ. ಡಿಪೆಂಡೆಂಟ್ ವೇರಿಯೇಬಲ್ ಬೇರೆ, ಇಂಡಿಪೆಂಡೆಂಟ್ ವೇರಿಯೇಬಲ್ಸ್ ಬೇರೆ. ಇಲ್ಲಿ ವೇರಿಯೇಬಲ್ಸ್ ಅಂತ ಹೇಳಿದಾರೆ ಅಂದರೆ ಭಾಳ ಅದಾವಂತ ಅರ್ಥ. ಇಂಡಿಪೆಂಡೆಂಟ್ ವೇರಿಯೇಬಲ್ಸ್ ಅಂದರೆ ಏನು? ಫಾರ್ ಎಕ್ಸಾಂಪಲ್, ಬೆಸ್ಟ್ ಎಕ್ಸಾಂಪಲ್ ಹೇಳಬೇಕಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಈಗ ಡಿಮ್ಯಾಂಡ್ ಫಂಕ್ಷನ್ ಅಂತಿದೆ. ಡಿಮ್ಯಾಂಡ್ ಫಂಕ್ಷನ್ ಅಂದರೆ ಕ್ಯೂ ಅನ್ನೋದು ಉತ್ಪಾದನೆ is equal to function of ಉತ್ಪಾದನೆಗೆ ಏನು ಬಳಕೆ ಮಾಡ್ತೀವಿ? ಓಕೆ, ನಮಗೆಲ್ಲ ಗೊತ್ತಿದೆ ಉತ್ಪಾದನೆಗೆ ಲ್ಯಾಂಡ್, ಲೇಬರ್, ಕ್ಯಾಪಿಟಲ್, ಆರ್ಗನೈಸೇಷನ್ ಅಂತ ನಾಲ್ಕು ಉತ್ಪಾದನೆಗಳು ಬಳಕೆ ಮಾಡ್ತೀವಲ್ಲ. ಲ್ಯಾಂಡ್, ಲೇಬರ್, ಏನು ಕ್ಯಾಪಿಟಲ್, ಆರ್ಗನೈಸೇಷನ್ ಅಂತ ಏನು ಬಳಕೆ ಮಾಡ್ತೀವಲ್ಲ, ಇವು ಉತ್ಪಾದನಾಂಗಗಳು. ಇವುಗಳನ್ನ ಬಳಕೆ ಮಾಡಿ ಉತ್ಪಾದನೆನ ಮಾಡಲಾಗತ್ತೆ. ಹಾಗಾಗಿ ಈ ಉತ್ಪಾದನೆ ಅನ್ನೋದು ಏನಾಗಿದೆ ಅಂದರೆ ಇವುಗಳ ಮೇಲೆ ಡಿಪೆಂಡ್ ಆಗಿದೆ. ಈ ನಾಲ್ಕರ ಮೇಲೂ ಕೂಡ ಡಿಪೆಂಡ್ ಆಗಿದೆ. ಹಾಗಾಗಿ ಇದು ಡಿಪೆಂಡೆಂಟ್ ವೇರಿಯೇಬಲ್ ಅಂತ ಕರಿಬೇಕೀಗ. ಆದರೆ ಅಂದ್ರೆ ಅವಲಂಬಿತ ಚಲಕ ಇದು. ಕ್ಯೂ ಅಂದರೆ ಉತ್ಪಾದನೆ ಅಂದರೆ ಅವಲಂಬಿತ ಚಲಕ. ಇವುಗಳ ಪ್ರಮಾಣ ಹೆಚ್ಚಾದರೆ ಇದು ಹೆಚ್ಚಾಗತ್ತೆ, ಕಡಿಮೆ ಆದರೆ ಕಡಿಮೆ ಆಗುತ್ತೆ. ಆದರೆ ಎಲ್ ಕೆ ಎಲ್ ಎಲ್ ಮತ್ತು ಸಿ ಆರ್ ಎನ್ ಡಿ ಅಂತ ಕರಿತಿಲ್ಲ, ಓ ಅಂತ ಕರಿತಿಲ್ಲ, ಆರ್ಗನೈಸೇಷನ್ ಅಂತೇಳಿ, ಇವು ಕ್ಯೂ ಮೇಲೆ ಡಿಪೆಂಡ್ ಆಗಿಲ್ಲ. ಓಕೆನಾ? ಕ್ಯೂ ಹೆಚ್ಚಾಗಲಿ ಕಡಿಮೆ ಆಗಲಿ ಇದರಿಂದ ಎಫೆಕ್ಟ್ ಇವುಗಳ ಮೇಲೆ ಏನೂ ಆಗೋದಿಲ್ಲ. ಈ ಕಾರಣದಿಂದ ಇವುಗಳಿಗೆ ಸ್ವತಂತ್ರ ಚಲಕಗಳು ಅಥವಾ ಇಂಡಿಪೆಂಡೆಂಟ್ ವೇರಿಯೇಬಲ್ಸ್ ಅಂತ ಕರಿತೇವೆ ನಾವು. So independent variables are highly correlated. ಇವುಗಳ ನಡುವೆ ಇರುವಂತಹ ಸಂಬಂಧ ಬಹಳ ಚೆನ್ನಾಗಿತ್ತು ಅಂತಂದ್ರೆ ಅದನ್ನು ಹೇಳಿಕೊಡುವಂಥದ್ದು ಏನು ಕರಿತೀವಿ ಅಂದ್ರೆ ಮಲ್ಟಿ ಕೋಲಿನಿಯಾರಿಟಿ ಅಂತ ಕರಿತೇವೆ. ಓಕೆನಾ? ಬಟ್ ಉಳ್ಕಿದಾಗಂಗಿಲ್ಲ. ಎರರ್ಸ್ ಆಗಿರ್ಬೋದು, ದೋಷಗಳು ಅಂತ ಕರಿತೀವಿ. ಡಿಪೆಂಡೆಂಟ್ ವೇರಿಯೇಬಲ್ ಬಗ್ಗೆ ಅಲ್ಲ, ಅದಕ್ಕೂ ಕೂಡ ಸಂಬಂಧಪಟ್ಟದ್ದು ಅಲ್ಲ ಇದು. ನೆಕ್ಸ್ಟು ನನ್ ಆಫ್ these ಅಂತಿದೆ, ಅಂದರೆ ಮೇಗಿನ ಯಾವುದೂ ಅಲ್ಲ ಅಂತ ಕೇಳ್ತಾರೆ. ಬಟ್ ಹೌದು, ಆ್ಯಕ್ಚುಲಿ ಫಸ್ಟ್ದ ಏನಾಗುತ್ತೆ ಆನ್ಸರ ಕರೆಕ್ಟ್ ಆಗತ್ತೆ. ಸೊ ಎ ಆನ್ಸರ್ ಅದು ಕನ್ಫರ್ಮ್ ಇದೆ. ಸೊ ಈ ರೀತಿಯಾಗಿ ಕ್ವಶನ್ಸನ್ನು ಡೆಪ್ತ್ ಲೆವೆಲ್ ಹೋಗಿ ಕ್ವಶನ್ಸನ್ನು ಕೇಳುವಂಥ ಸಾಧ್ಯತೆಗಳು ಆಲ್ಮೋಸ್ಟ್ ಇರುತ್ತೆ. ಸೊ ಹೀಗಾಗಿ ನಾವು ಈಗಾಗಲೇ ಹೇಳ್ದಂಗೆ ಆಲ್ಮೋಸ್ಟ್ ಕ್ಲಾಸ್ ಭಾಳ ಲೆಂದಿ ಅಂತ ಆಯಿತು ಅಂತಂದರೆ ನಾವು ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ. ಸೊ ಮತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸು ನೆಕ್ಸ್ಟ್ ಇರುವಂಥ ಎರಡು ಟಾಪಿಕ್ಸ್ ಇದಾವಲ್ಲ, ಆ ಟಾಪಿಕ್ಸ್ ಬಗ್ಗೆ ಏನು ಹೇಗೆ ಕ್ವಶನ್ಸನ್ನು ಕೇಳ್ಬೋದು, ಅದು ಮ್ಯಾಥಮೆಟಿಕಲ್ ಎಕನಾಮಿಕ್ಸ್ ಆಗಿರ್ಬೋದು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಇರುವಂಥ ಕ್ವಶನ್ಸ್ಗಳನ್ನ ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಷನ್ ಮಾಡ್ತೀವಿ.